ಹೇಗನ್ಸ್ತು ಸಿನಿಮಾ? ಸಿನಿಮಾ ಏನ್ ಇಷ್ಟ ಆಯ್ತು?
ಚೆನ್ನಾಗಿತ್ತು. ಕಾಮಿಡಿ ಜಾಸ್ತಿ ಇತ್ತು ಸರ್, ಅದೇ.
ಸರ್, ಹೇಗನ್ಸ್ತು ಸಿನಿಮಾ?
Kempu haladi hasiru ಹಾ, ಚೆನ್ನಾಗಿದೆ. ಒಳ್ಳೆ ಮೆಸೇಜ್. ಮೊದಲೇ ಪ್ರಯತ್ನದಲ್ಲೇ ಚೆನ್ನಾಗಿ ಮಾಡಿದ್ದಾರೆ. ಆಕ್ಟು ಚೆನ್ನಾಗಿ ಮಾಡಿದ್ದಾರೆ, ದೀಪು ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಒಂದು ಮೆಸೇಜ್ ಇದೆ, ಸಿಂಪಲ್ ಆಗಿ ಅಂದ್ರೆ ಲೈಫಲ್ಲಿ ರಿಸ್ಕ್ ತಗೋಬಾರ್ದು ಅನ್ನೋದು. ಕೊನೆಗೆ ಹಂತದಲ್ಲಿ ಸಮಾಧಾನದಿಂದ ಹೋದ್ರೆ ಎಲ್ಲ ಚೆನ್ನಾಗಿರ್ತೈತೆ ಅಂತ. ಸುಮ್ಮನೆ ಎಲ್ಲದೂ ಸಣ್ಣದ ದೊಡ್ಡದು ಮಾಡ್ಕೊಳ್ಳೋವಂಥದ್ದು ವಿಚಾರ. ಬಟ್ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ ಮೂವಿ ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ?
ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು ನಿಮಗೆ?
Nice sir, nice.
ಇಷ್ಟ ಆಯ್ತು?
ನೈಸ್ ನೈಸ್ ಸರ್, ತುಂಬಾ ಚೆನ್ನಾಗಿತ್ತು.
ಹೇಗಿತ್ತು?
ಚೆನ್ನಾಗಿದೆಯಪ್ಪ.
ಏನ್ ಇಷ್ಟ ಆಯ್ತು ನಿಮಗೆ?
ಒಳ್ಳೆ ಬ- ಒಂದು ಬೇರೆ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ. ಒಂಥರ ಮೂವಿ ಒಂಥರ ಡಿಫ್ರೆಂಟ್ ಆಗಿದೆ.
ಮೂವಿ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ಡೈಲಾಗ್ಸ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಮೂವಿ.
ಹೇಗಿತ್ತು ಸರ್ ಸಿನಿಮಾ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿದೆ.
ಹೇಗನ್ಸ್ತು ಸರ್?
ಫ್ಯಾಮಿಲಿ ಚೆನ್ನಾಗಿದೆ.
ಚೆನ್ನಾಗಿದೆ. ಈಗಿನ ಜನರೇಷನ್ಗೆ ಒಂದು ಮೆಸೇಜ್ ಕೊಟ್ಟಾಗಿದೆ, ತುಂಬಾ ಚೆನ್ನಾಗಿದೆ.
ಹೇಗನ್ಸ್ತು?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
ಮೊಮ್ಮಗ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫಸ್ಟ್.
ಹೇಗನ್ಸ್ತು ಸರ್?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮಗೆ?
ಫ್ಯಾಮಿಲಿ ನೋಡೋ ತರ ಫಿಲಮ್.
ಹೇಗಿತ್ತು ಸಿನಿಮಾ? ಹೇಗಿತ್ತು ಸಿನಿಮಾ?
ತುಂಬಾ ಇಂಟ್ರೆಸ್ಟ್ ಆಗಿದೆ, ನೋಡ್ಬೋದು, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ತುಂಬಾ ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ? ಹೇಗಿತ್ತು?
ತುಂಬಾ ಚೆನ್ನಾಗಿದೆ, ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಸಿನಿಮಾ, ಒಳ್ಳೆ ಸಿನಿಮಾ.
ಹೇಗಿತ್ತು ಸರ್?
ಚೆನ್ನಾಗಿದೆ.
ಹೇಗಿತ್ತು?
Super super.
ಚೆನ್ನಾಗಿತ್ತು ಸರ್.
ಏನ್ ಇಷ್ಟ ಆಯ್ತು ನಿಮಗೆ?
ಕಂಟೆಂಟ್ ಇಷ್ಟ ಇದೆ, ಮೇಕಿಂಗ್ ಚೆನ್ನಾಗಿದೆ ಸರ್. Thank you.
ಹೇಗನ್ಸ್ತು ಸಿನಿಮಾ?
ಅದ್ಭುತ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಎಲ್ಲ ಎಲ್ಲ ತುಂಬಾ ಚೆನ್ನಾಗಿದೆ.
ಎಲ್ಲ ಇಷ್ಟ. ಹೇಗನ್ಸ್ತು?
ಕ್ಲೈಮ್ಯಾಕ್ಸ್
ಹೇಗನ್ಸ್ತು? ಹೇಗಿತ್ತು?
ಚೆನ್ನಾಗಿದೆ. ಕೆಂಪು ಹಸಿರು ಬಿಳಿ ಯಾವ್ದು ಅರ್ಥ ಆಗ್ಲಿಲ್ಲ. ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ನಂಗೆ ಎಲ್ಲ ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿದೆ.
ಕಾಮಿಡಿ ಎಲ್ಲ ಚೆನ್ನಾಗಿದೆ. ಕಾಮಿಡಿ ಎಲ್ಲ ಚೆನ್ನಾಗಿದೆ.
Thank you. Cinema?
Sir, film ಚೆನ್ನಾಗಿತ್ತು. ಕನ್ನಡ ಎಲ್ಲ ಹೊಸಬರು ಮಾಡೋದ್ರಿಂದ ಕನ್ನಡಕ್ಕೆ ಉತ್ತೇಜನ ಕೊಡಬೇಕು. ಸಾಂಗ್ಸ್ ಚೆನ್ನಾಗಿದೆ ಸರ್. ಸ್ಟೋರಿ ಇದೆ. ಹಿರಿಯರಿಗೊಂದು ಗೌರವ ಕೊಡಬೇಕು, ಅಪ್ಪ ಅಮ್ಮ ಅಂದ್ರೆ ಏನು ಅನ್ನೋದು ಚೆನ್ನಾಗಿದೆ ಸರ್.
Thank you sir.
ಸಾಕಣ ಎಲ್ಲ ಕಡೆಯಿಂದ ಹೇಳ್ಕೊಂಬ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಸ್ಟೋರಿ ಇದೆ.
ಸ್ಟೋರಿ.
ಸ್ಟೋರಿ ಮೂವಿ ಚೆನ್ನಾಗಿದೆ, ನೋಡ್ಬೋದು. ಫ್ಯಾಮಿಲೀಸ್ ಎಲ್ಲ ನೋಡ್ಬೋದು ಎಲ್ಲ.
ಆಕ್ಟಿಂಗ್ ಎಲ್ಲ ಹೇಗೆ ಅನ್ಸ್ತು? ಸಾಂಗ್ಸ್ ಎಲ್ಲ ಹೇಗೆ ಅನ್ಸ್ತು?
ಹಾ, ಅಂದ್ರೆ ಆಕ್ಷನ್ ಇಲ್ಲ ಈ ಮೂವಿಲಿ, ನೋಡ್ಬೋದು. ಅದೇ ಅವು ಇನ್ನೊಂದು ಏನು ಗೊತ್ತಾ, ಸ್ಟಾರ್ಟಿಂಗ್ ಒಂದು ಅದು ಎರಡು ಈ ಇದು ಎರಡನೇ ಫಿಲಮ್ ಅಲ್ಲಿ ಮಾಡಿರೋದು. ಆ ಪೊಲೀಸ್ ಅವ್ರು ಬರ್ತಾರೆ, ಆ ಮುಖನ ಸ್ಟಾರ್ಟಿಂಗ್ ಅದು ಮಾಡಬಾರ್ದು ಆಕ್ಚುಲಿ. ಫಸ್ಟ್ ಮುಖ ಒಂಥರ ಹತ್ರ ತಗೊಂಡು ಶೇಕ್ ಮಾಡಿ ಅದು ಅದು ಆ ಥರ ಮಾಡಿ ಕಟ್ ಮಾಡೋದು ಒಳ್ಳೇದು. ಆ ಸೀನ್ ಮಾತ್ರ ಸ್ಟಾರ್ಟಿಂಗ್ಗೆ ಬೈಕಲ್ಲಿ ಬರ್ತಾರೆ ಇನ್ಸ್ಪೆಕ್ಟರ್, ಒಂಥರ ಬ್ಲರ್ ಆಗುತ್ತೆ ಅದು, ಕಣ್ಣಿಗೂ ಎಫೆಕ್ಟ್ ಆಗುತ್ತೆ ಅದು ಸ್ಟಾರ್ಟಿಂಗ್. ಅದು ಆ ಕೆ- ಕೆಂಪೇಗೌಡ ಫಿಲಮ್ ಅಲ್ಲಿ ಯಾರು ಇವ್ರು ಮಾಡಿದ್ರು ಗೊತ್ತಾ, ರವಿಶಂಕರ್ ರವಿಶಂಕರ್ ಅವರು. ಅದೇ ಹೆಂಗ್ ಬರೋದು ಒಂಥರ ಹಾಗೆ ಮಾಡೋದು. ಅದೊಂದು ಸೀನ್ ಮಾತ್ರ ಚೆನ್ನಾಗಿ ಕಾಣಲ್ಲ.
Overall ಹೇಗಿದೆ?
ಓವರ್ ಎಲ್ಲ ಪರವಾಗಿಲ್ಲ. ಕರೆಕ್ಟಾಗಿ ಹೇಳ್ಬಿಡ್ತೀನಿ, ಏನೇನಿದೆ ಮೆಸೇಜ್ ಇದೆ ನಾನು ಕರೆಕ್ಟಾಗಿ ಹೇಳ್ಬಿಡ್ತೀನಿ.